ಬಲಕುಂದಿ ತಾಂಡ ಶಾಲೆಯಲ್ಲಿ ವ್ಯಸನ ಮುಕ್ತ ದಿನಾಚರಣೆ. ಮಹಂತ ಜೋಳಿಗೆಯ ಹರಿಕಾರರು, ಬಸವ ತತ್ವದ ದಂಡನಾಯಕರು ಆದ ಪರಮಪೂಜ್ಯ ವಿಜಯ ಮಹಂತ ಶಿವ ಯೋಗಿಗಳ ಜನ್ಮದಿನದ ಅಂಗವಾಗಿ ಆಚರಿಸಲ್ಪಡುವ ವ್ಯಸನಮುಕ್ತ ದಿನಾಚರಣೆಯನ್ನ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಬಲಕುಂದಿ ತಾಂಡ ಶಾಲೆಯಲ್ಲಿ ಅರ್ಥಪೂರ್ಣವಾಗಿ ಆಚರಿಸಲಾಗಿದೆ. ಇದೇ ಸಂದರ್ಭದಲ್ಲಿ ವಿಜಯ ಮಹಂತ ಶಿವ ಯೋಗಿಗಳ ವೇಷಭೂಷಣದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಶೋಭೆ ತಂದಿದ್ದಾರೆ ಹಾಗೂ ವಿದ್ಯಾರ್ಥಿಗಳು ವ್ಯಸನದ ದುಷ್ಪರಿಣಾಮಗಳ ಬಗ್ಗೆ ಕಿರುನಾಟಕ ಅಭಿನಯಿಸಿದರು. ಇದೇ ಸಂದರ್ಭದಲ್ಲಿ ವ್ಯಸನ ಮುಕ್ತ ದಿನಾಚರಣೆ ಅಂಗವಾಗಿ ನಡೆದ ವಿವಿಧ ಸ್ಪರ್ಧೆಯಲ್ಲಿ ವಿಜೇತರು ಆದಂತಹ ಮಕ್ಕಳಿಗೆ ಪ್ರಶಸ್ತಿ ಪತ್ರ ವಿತರಿಸಲಾಗಿದೆ. ಶಾಲೆಯ ಮುಖ್ಯ ಗುರುಗಳು ಆದ ಪರಶುರಾಮ್ ಪಮ್ಮಾರ್ ವ್ಯಸನಮುಕ್ತ ದಿನಾಚರಣೆ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಸಹ ಶಿಕ್ಷಕರು ಆದ ಎಂಎಸ್ ಬೀಳಗಿ, ಎಡಿ ಬಾಗವಾನ್, ಜಿಕೆ ಮಠ, ಆರ್ಎಸ್ ಕೊಡಗಲಿ, ಎಂಎನ್ ಅರಳಿಕಟ್ಟಿ, ಎಂಪಿ ಚೇಗೂರ, ಎಸ್ಎಲ್ ಜೋಗಿನ, ಪಿಎಸ್ ಹೊಸೂರ, ಎಸ್ಎಂ ಮಲಗಿಹಾಳ್, ಪಿಟಿ ಮೇಗಡಿ ಹಾಗೂ ಸಾಯಿರಾ ಹೆರ್ಕಲ್ ಉಪಸ್ಥಿತರಿದ್ದರು.
ದುಕಾನಿಯನ್ನು ಒಳ್ಳೆಯನು, ದುಡ್ಡು ದುಕಾನಿಯನ್ನು ಒಳ್ಳೆಯನು, ನಿಮ್ಮ ನೆಮ್ಮದಿ ಬಾಳಿಗೆ ನೀಡಿರಯ್ಯ. ದುಷ್ಟ ಚಟಗಳ ತುಂಬಿಕೊಳ್ಳುವೆನು ಜೋಳಿಗೆ, ಎಲ್ಲ ವ್ಯಸನಗಳ ಇಲ್ಲೇ ಹಾಕಿರಿ. ದುಕಾನಿಯನ್ನು ಒಳ್ಳೆಯನು, ದುಡ್ಡು ದುಕಾನಿಯನ್ನು ಒಳ್ಳೆಯನು, ನಿಮ್ಮ ನೆಮ್ಮದಿ ಬಾಳಿಗೆ ನೀಡಿರಯ್ಯ. ದುಷ್ಟ ಚಟಗಳ ತುಂಬಿಕೊಳ್ಳುವೆನು ಜೋಳಿಗೆ, ಎಲ್ಲ ವ್ಯಸನಗಳ ಇಲ್ಲೇ ಹಾಕಿರಿ. ಸಲ್ಲದಿದೆ ಸ್ವಾಮಿಗೆ ಬಿಟ್ಟನೆಂದರೆ ಬಿಡದಿ ಮಾಯೆ ಕಟ್ಟಿ ಹಾಕುವೆ ನೇಮಿಗೆ. ದುಡ್ಡು ದುಗ್ಗಾಣಿಯನು ಒಳ್ಳೆಯನು, ನಿಮ್ಮ ನೆಮ್ಮದಿಯ ಬಾಳಿಗೆ ನೀಡಿರಯ್ಯ. ದುಷ್ಟ ಚಟಗಳ ತುಂಬಿಕೊಳ್ಳುವೆನು ಜೋಳಿಗೆ, ಎಲ್ಲ ವ್ಯಸನಗಳಿಲೆ ಹಾಕ್ ಎಲ್ಲ ವ್ಯಸನಗಳಿಲೆ ಹಾಕಿರಿ. ಸಲ್ಲಲೆಂದೇ ಸ್ವಾಮಿಗೆ ಬಿಟ್ಟೆನೆಂದರೆ ಬಿಟ್ಟೆನೆಂದರೆ ಮಾಯೆಯ ಕಟ್ಟಿ ಹಾಕುವೆ ನೇಮಿಗೆ. ಎಲ್ಲರಿಗೂ
ಅವರ ಹುಟ್ಟುಹಬ್ಬದ ಪ್ರಯುಕ್ತ ವ್ಯಸನ ಮುಕ್ತ ದಿನಾಚರಣೆ ಅಂಗವಾಗಿ ದುಶ್ಚಟಗಳಿಂದ ಪರಿಣಾಮಗಳ ಬಗ್ಗೆ ಏರ್ಪಡಿಸಿದಂತಹ ವೇಷಭೂಷಣ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಶಸ್ತಿಯನ್ನು ಪಡೆದಂತಹ ಕುಮಾರಿ ಗೌತಮಿ ಅರ್ಜುನ್ ಚವ್ಹಾಣ್ ಈ ವಿದ್ಯಾರ್ಥಿನಿ ಬಂದು ಈ ಒಂದು ಪ್ರಶಸ್ತಿಯನ್ನ ಸ್ವೀಕರಿಸಬೇಕಾಗಿ ವಿನಂತಿ. ಹಾಗೆ ಈ ಪ್ರಶಸ್ತಿಯನ್ನ ನಮ್ಮ ಶಾಲೆಯ ಮುಖ್ಯ ಗುರು ಗುರುಗಳಾದಂತಹ ಶ್ರೀ ಪರಶುರಾಮ್ ಪಮ್ಮಾರ್ ಸರ್ ಅವರು ಕೊಡಮಾಡಬೇಕಾಗಿ ಅವರಲ್ಲಿ ವಿನಂತಿಯನ್ನ ಮಾಡ್ಕೊಂತ ಇದ್ದೇನೆ. ಹಾಗೆ ಕುಮಾರಿ ಸಂಸ್ಕೃತಿ ನೀಲಪ್ಪ ರಾಠೋಡ್ ಇವಳು ಕೂಡ ಈ ಒಂದು ದಿನಾಚರಣೆ ಅಂಗವಾಗಿ ಏರ್ಪಡಿಸಿದಂತಹ ವೇಷಭೂಷಣ ಸ್ಪರ್ಧೆಯಲ್ಲಿ ಪ್ರಶಸ್ತಿಯನ್ನ ಪಡೆದಿದ್ದಾಳೆ. ಅವಳು ಕೂಡ ನಮ್ಮ ಮುಖ್ಯ ಗುರುಗಳಿಂದ ಪ್ರಶಸ್ತಿಯನ್ನ ಸ್ವೀಕರಿಸಬೇಕಾಗಿ ಅವಳಲ್ಲಿ ವಿನಂತಿ. ಹಾಗೆ ಒಂದು ಪ್ರಶಸ್ತಿಯನ್ನ ನಮ್ಮ ಶಾಲೆಯ ಗುರುಮಾತೆಯರಾದಂತಹ ಮಠ್ ಮೇಡಮ್ ಅವರು ಈ ಒಂದು ಪ್ರಶಸ್ತಿಯನ್ನ ಕೊಡಮಾಡಬೇಕಾಗಿ ಅವರಲ್ಲಿ ವಿನಂತಿಯನ್ನ ಮಾಡ್ಕೊಂತ ಇದ್ದೇನೆ. ಅದೇ ರೀತಿಯಾಗಿ ಕುಮಾರಿ ಸೇವಂತಿ ಸಂತೋಷ್ ರಾಠೋಡ್ ಇವಳು ಕೂಡ ವೇಷಭೂಷಣ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಶಸ್ತಿಯನ್ನ ಪಡೆದಿದ್ದಕ್ಕಾಗಿ ಅವಳಿಗೆ ಅಭಿನಂದನೆಗಳು. ಹಾಗೂ ಈ ಒಂದು ಪ್ರಶಸ್ತಿಯನ್ನ ನಮ್ಮ ಶಾಲೆಯ ಗುರುಮಾತೆಯರಾದಂತಹ ಹೊಸೂರ್ ಮೇಡಮ್ ಅವರು ಕೂಡ ಈ ಒಂದು ಪ್ರಶಸ್ತಿಯನ್ನ ನೀಡಬೇಕಾಗಿ ಅವರಲ್ಲಿ ವಿನಂತಿ.
ಇದಲ್ಲದೆ ಈ ಒಂದು ಆ, ದಿನಾಚರಣೆ ಪ್ರಯುಕ್ತವಾಗಿ ಪ್ರಬಂಧ ಸ್ಪರ್ಧೆಯನ್ನು ಕೂಡ ಆ, ಪ್ರಬಂಧ ಸ್ಪರ್ಧೆಯನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಶಾಲ್ ಹೊನ್ನಪ್ಪ ಕಾರ್ಬಾರಿ ಇವನು ಕೂಡ ಈ ಈ ಒಂದು ಪ್ರಬಂಧ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಶಸ್ತಿಯನ್ನ ತನ್ನದಾಗಿಸಿಕೊಂಡಿದ್ದಾನೆ. ಈ ವಿದ್ಯಾರ್ಥಿ ಕೂಡ ವೇದಿಕೆಗೆ ಆಗಮಿಸಿ ಪ್ರಶಸ್ತಿಯನ್ನು ಪ್ರಶಸ್ತಿ ಪತ್ರವನ್ನ ಸ್ವೀಕರಿಸಬೇಕಾಗಿ ಅವರಲ್ಲಿ ವಿನಂತಿ. ಹಾಗೂ ಈ ಒಂದು ಪ್ರಶಸ್ತಿಯನ್ನ ನಮ್ಮ ಶಾಲೆಯ ಗುರುಗಳಾದಂತಹ ಬಾಗವಾನ್ ಸರ್ ಅವರು ಕೊಡಮಾಡಬೇಕಾಗಿ ಅವರಲ್ಲಿ ವಿನಂತಿ.